ನಿನ್ನೆ ಸಂಜೆ ಗಂಗಾವತಿಯ ಕಟ್ಟಕಡೆಯ ಗ್ರಾಮವಾದ ಯಡಹಳ್ಳಿ ಗ್ರಾಮಕ್ಕೆ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿಯವರು ಭೇಟಿ ನೀಡಿ ಗ್ರಾಮದ ಜನರೊಂದಿಗೆ ಸಭೆ ನಡೆಸಿ ಸಮಸ್ಯೆಗಳನ್ನು ಚರ್ಚಿಸಿದರು. ಯಡಹಳ್ಳಿಯು ಅರಣ್ಯ ಪ್ರದೇಶಕ್ಕೆ ಒಳಪಡುವ ಗ್ರಾಮವಾಗಿದ್ದು, ಸುಮಾರು ವರ್ಷಗಳಿಂದ ಗ್ರಾಮದ ಜನರು ಇಲ್ಲಿ ವಾಸವಾಗಿದ್ದಾರೆ. ಅರಣ್ಯ ಅಧಿಕಾರಿಗಳಿಗೆ ಗ್ರಾಮದ ಜನತೆಗೆ ಯಾವುದೇ ತೊಂದರೆಯನ್ನು ನೀಡದಂತೆ ಸೂಚನೆ ನೀಡಿದರು. ಗ್ರಾಮದ ದೇವಸ್ಥಾನಗಳು, ಶಾಲೆಯ ಕ್ರೀಡಾಂಗಣ, ಮೂಲಭೂತ ಸೌಲಭ್ಯಗಳ ಕುರಿತು ಹಾಗೂ ಗ್ರಾಮದ ಜನತೆಯ ಹೊಲಗಳ ಸಮಸ್ಯೆಗಳನ್ನು ಶಾಶ್ವತವಾಗಿ ಪರಿಹರಿಸುವ ಭರವಸೆ ನೀಡಿದರು. ತದನಂತರ ಗ್ರಾಮಕ್ಕೆ ತೆರಳಲು ಸರಿಯಾದ ರಸ್ತೆಯ ವ್ಯವಸ್ಥೆ ಇಲ್ಲದಿರುವುದನ್ನು ತಿಳಿದು ಖುದ್ದಾಗಿ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿಯವರು ಗ್ರಾಮದ ಜನತೆಯ ಜೊತೆಯಲ್ಲಿ ಯಡಹಳ್ಳಿಯಿಂದ ಚಿಕ್ಕಬೆಣಕಲ್ವರೆಗೆ ಸುಮಾರು 6 ಕಿಲೋಮೀಟರ್ವರೆಗೆ ಪಾದಯಾತ್ರೆ ಮೂಲಕ ರಸ್ತೆಯನ್ನ ವೀಕ್ಷಿಸಿದರು. ಇದೇ ಸಂದರ್ಭದಲ್ಲಿ ಮಾಜಿ ಎಂಎಲ್ಸಿ ಕರಿಯಣ್ಣ ಸಂಗಟಿ, ಯಡಹಳ್ಳಿ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾದ ಬೆಟ್ಟಪ್ಪ, ಬಸಣ್ಣ ಚಪ್ಪಡಿ, ಗುರ್ರಪ್ಪ, ಲಿಂಗಪ್ಪ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರಮೇಶ್ ಹೊಸಮನಿ, ಮುಖಂಡರಾದ ಡಿಕೆ ಆಗೋಲಿ, ಚನ್ನವೀರನಗೌಡ್ರು, ಮನೋಹರ ಗೌಡ್ರು ಹೆರೂರು, ಆನಂದ್ ಗೌಡ, ವೀರೇಶ್ ಬಲಕುಂದಿ, ರಮೇಶ್ ಹೊಸಮಲಿ, ವೀರೇಶ್ ಸುಳೀಕಲ್, ರಮೇಶ್ ರೆಡ್ಡಿ ಹಾಗೂ ಗ್ರಾಮದ ಜನತೆ ಉಪಸ್ಥಿತರಿದ್ದರು.
ಹಿಂಗ್ ಬರ್ತಾರೆ. ನಾವು ಅದು ಈಗ ಅದು ಮೊದಲು ಮಾಡ್ತಾ ಇದ್ದೀವಿ ಸರ್ ಕೆಲಸ. ಫಸ್ಟ್ ಈಗಾದ್ರೂ ಈ ಕಡೆ ಹೊರತಾಗಿ ಮಾಡ್ತಾ ಇದ್ದಾರೆ. ಈಗ ಅವ್ರು ಬಿಡಿಸಿರಲ್ಲ ಸರ್. ಇಷ್ಟೇ ನೋಡಿ ಸರ್, ಸ್ವಲ್ಪ ಅವ್ರಿಗೆ ನಮ್ಗೆ ಇರೋದು ಇಷ್ಟೇ ಅಂತರ ಸರ್ ಸ್ವಲ್ಪ.
ಏಕೆ ನಿಮ್ಮ ಗಾಡಿ ಐತಿ ಇಲ್ಲ?
ನೋಡಿ, ನಾವು ಹೋಗೋಣ ಒಂದು ಸೈಡಿಗೆ ಸೈಡಿಗೆ.
ಮಳೆ ಬಂದರೆ ನೀರು ನಿಂದಿರ್ತದೆ ಸರ್.
ನ್ಯಾಚುರಲ್ ಆಗಿ ಬಂದಿದೆ ಅಥವಾ
ಈಗ ಐತೆ ಸರ್, ಆ ಕಡೆ ಐತೆ ಸರ್. ಚಿಕ್ಕ ಆಗಿದೆ ಸರ್.
ಚೆಕ್ ಡ್ಯಾಮ್ ಪೂರ್ತಿ ಆಗಿದೇನೆ ಇಲ್ಲ? ಸ್ವಲ್ಪ ಸೈಡ್.